ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇಂದು ಜಮಾ ಆಗಲಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ 21ನೇ ಕಂತು ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರು ಫಲಾನುಭವಿಗಳು. ಅದೇ ರೀತಿಯಾಗಿ ಈ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಈ ಏನು ಒಂದು ಹಬ್ಬದ ಪ್ರಯುಕ್ತ ಎಲ್ಲ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ರಿಲೀಸ್ ಮಾಡಲಿಕ್ಕೆ ತಯಾರಿ ನಡೆದಿದೆ. ಇವತ್ತು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಇವತ್ತು ಬಹುಶಃ ಒಂದು 7 ಜಿಲ್ಲೆಗೆ ಇವತ್ತು ಹಣವನ್ನು ಜಮಾ ಆಗ್ತಾಯಿದೆ. 7 ಜಿಲ್ಲೆಗಳು ಯಾವ್ಯಾವ ಅಂತ ತಿಳಿಸ್ಕೊಡ್ತೀನಿ. ಆ 7 ಜಿಲ್ಲೆದವರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇರುವಂಥವ್ರು, ಆ ಜಿಲ್ಲೆದವರು ಇರುವಂಥವ್ರಿಗೆ ಏನಾದರೂ ಜಮಾ ಆಯಿತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಯಾವ ಜಿಲ್ಲೆಗೆ, ಯಾವ ಊರು, ಯಾವ ತಾಲೂಕು ಡೀಟೇಲ್ಸ್ ಆಗಿ ನಮಗೆ ತಿಳಿಸಿ ಸ್ನೇಹಿತರೆ. ಬನ್ನಿ, ಆ 7 ಜಿಲ್ಲೆಗಳು ಯಾವ ಅನ್ನೋದು ತಿಳಿಸ್ಕೊಡೋಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನೋಟಿಫಿಕೇಷನ್ ಬರ್ಬೇಕಂದ್ರೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ತಲುಪುತ್ತೆ ಸ್ನೇಹಿತರೆ. ಬನ್ನಿ, 7 ಜಿಲ್ಲೆಗಳು ಯಾವ್ಯಾವು, ಇವತ್ತು ಗೃಹಲಕ್ಷ್ಮಿ ಅಮೌಂಟ್ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಪ್ರತಿಯೊಂದು ಮಾಹಿತಿನ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಯಾದಗಿರಿಗೆ ಜಮಾ ಆಗ್ತಾ ಇರುವಂಥದ್ದು. ಯಾದಗಿರಿ ಜಿಲ್ಲೆಯಲ್ಲಿ ಇರುವಂಥವರು ದಯವಿಟ್ಟು ನೋಡಿ. ಮತ್ತು ನೆಕ್ಸ್ಟು ಬಿಜಾಪುರ, ಬಿಜಾಪುರ ಜಿಲ್ಲೆಯಲ್ಲಿ ಇರುವಂಥವರು ಬಿಜಾಪುರದವ್ರಿಗೆ ಇವತ್ತು ಜಮಾ ಆಗ್ತಾ ಇರುವಂಥದ್ದು. ಮತ್ತು ಬೀದರ್ದವ್ರಿಗೂ ಕೂಡ ಇವತ್ತು ಹಣವನ್ನು ಜಮೆ ಆಗ್ತಾಯಿದೆ. ಬೀದರ್ ಆದ ತಕ್ಷಣ ಮತ್ತು ಧಾರವಾಡದವ್ರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿಯ 21ನೇ ಕಂತು, ಉಳಿದಂಥ ಎಲ್ಲ ಕಂತುಗಳು ಅಲ್ಲ, ಒಂದು ಕಂತು ಮಾತ್ರ ಇವತ್ತು ಜಮಾ ಆಗ್ತಿರುವಂಥದ್ದು ಹೇಳ್ತಾ ಇರುವಂಥ ಮಾಹಿತಿ. ಮತ್ತು ಕೊಪ್ಪಳಕ್ಕೂ ಕೂಡ ಇವತ್ತು ಹಣವನ್ನು ಜಮಾ ಆಗ್ತಾಯಿದೆ. ನಂತರ ಚಾಮರಾಜನಗರಕ್ಕೂ ಕೂಡ ಇವತ್ತು ಹಣವನ್ನು ಜಮಾ ಆಗ್ತಾ ಇರುವಂಥದ್ದು 21ನೇ ಕಂತು. 21ನೇ ಕಂತು. ಇನ್ನೂ ಒಂದು ಜಿಲ್ಲೆ ಯಾವುದು ಅಂತಂದ್ರೆ ಅದು ಉಡುಪಿ. ಉಡುಪಿಯಲ್ಲಿ ಇರುವಂಥ ಫಲಾನುಭವಿಗಳು ಕೂಡ ಇವತ್ತು ನೋಡ್ಬೋದು. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಅವ್ರಿಗೂ ಕೂಡ ಇವತ್ತು ಜಮೆ ಆಗ್ತಾಯಿದೆ. ಇದು ಎಷ್ಟು ಗಂಟೆಗೆ ಜಮಾ ಆಗುತ್ತೆ ಅಂದರೆ, ಇದು ಜಮಾ ಆಗಲಿಕ್ಕೆ ಸಾಯಂಕಾಲದವರೆಗೂ ಜಮಾ ಆಗುತ್ತೆ. ಯಾಕೆಂತಂದರೆ ಬ್ಯಾಂಕ್ಗಳ ಸರ್ವರ್ ಸಮಸ್ಯೆ ಇರುತ್ತೆ. ಕೆಲವು ಬಾರಿ ಒಟ್ಟಿಗೆ ಬೀಳ್ಬೋದು, ಕೆಲವು ಬಾರಿ ಇದು 12 ಗಂಟೆ ನಂತರನೇ ಫಲಾನುಭವಿಗಳಿಗೆ ಜಮಾ ಆಗುತ್ತೆ.
ಅಲ್ಲಿವರೆಗೂ ಯಾರು ಕೂಡ ವೆಯ್ಟ್ ಮಾಡಲಿಕ್ಕೆ ಹೋಗಬೇಡಿ. 12 ಗಂಟೆ ಮೇಲೆ ಎಲ್ರಿಗೂ ಮೆಸೇಜ್ ಬರುತ್ತೆ. ಆವಾಗ ನಿಮ್ಮ ಒಂದು ಮಾಹಿತಿ, ನಾನು ತಿಳಿಸಿಕೊಟ್ಟಿರುವಂಥ ಮಾಹಿತಿ ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಹೌದು, ಇವರು ಹೇಳಿರುವಂಥ ಮಾಹಿತಿ ಕರೆಕ್ಟಾಗಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಯಾರು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ಗಾಗಿ ವೆಯ್ಟ್ ಮಾಡ್ತಾಯಿದ್ರಿ ಅಂಥವ್ರಿಗೆ ಇವತ್ತು ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.